ತುಂಬ ಬೇಜಾರಾಯಿತು. ಆ ದಿನ ನಡೆದಿದ್ದು ತುಂಬಾನೇ ಮರೆಯೋಕ್ಕಾಗಲ್ಲ ಆ ಘಟನೆ ಬಗ್ಗೆ.
ಘಟನೆ ಬಗ್ಗೆ.
ಸೊ ಅದಾಗಬಾರ್ದಾಗಿತ್ತು.
ನೋಡಿ, ಟ್ರಿಪ್ಗೆ ಅಂತ ಹೋಗಿ ಒಂಟಿಯಾಗಿ ಬರೋ ತರ ಆಯ್ತು ಕೆಲವರೆಲ್ಲ.
ಹೌದು ಹೌದು, ಎಷ್ಟೋ ಜನ ಕಳ್ಕೊಂಡ್ರು ಅವ್ರ ಮನೆಯವ್ರನ್ನ ಎಲ್ಲ, ಅವ್ರ ಹಸ್ಬೆಂಡ್ಸ್ನೆಲ್ಲ ಕಳ್ಕೊಂಡ್ರಲ್ಲ, ತುಂಬಾನೇ ನೋವಾಗುತ್ತೆ. ಅಲ್ಲಿ ಅವ್ರು ಎಂಥ ಪರಿಸ್ಥಿತಿಯಲ್ಲಿ ಹೊರಗಡೆ ಬಂದರು, ಅಲ್ಲಿಂದ ವಾಪಸ್ ಬರೋದಾಗ್ಲಿ, ಅಲ್ಲಿಗೆ ಹೋಗಿದ್ದ ಎಷ್ಟು ಎಂಜಾಯ್ ಮಾಡ್ಕೊಂಡು ಹೋದ್ರು, ಅಲ್ಲಿಂದ ಎಷ್ಟು ದುಃಖದಿಂದ ವಾಪಸ್ ಬಂದ್ರಲ್ಲ, ಅದು ನೋಡಿದ್ರೇನೆ ತುಂಬ ಬೇಜಾರಾಗುತ್ತೆ. ಅಲ್ಲಿ ಹೆಣ್ಮಕ್ಳು ಎಷ್ಟು ಕಣ್ಣೀರಿಟ್ಟು ಅವ್ರ ಮಕ್ಕಳೆಲ್ಲ ಅವರ ತಂದೆಯವ್ರದ್ದು ಸಾವು ನೋಡಿದ್ದಾರೆ, ಅದು ತುಂಬಾನೇ ಬೇಜಾರಾಯಿತು.
ನೀವು ಅಲ್ಲಿಗೆ ಒಂದ್ಸಲ ಯಾವಾಗಾದ್ರೂ ಹೋಗಿದ್ದೀರಾ ಮೇಡಮ್?
ಇಲ್ಲ, ಆ್ಯಕ್ಚುಲಿ ನಾವು 25th plan ಮಾಡಿದ್ವಿ ಕಾಶ್ಮೀರ್ ಹೋಗಲಿಕ್ಕೆ.
ಹಾಂ,
ಎಲ್ಲ ಫ್ಲೈಟ್ ಟಿಕೆಟು ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡು ಬಿಟ್ವಿ ನಾವು. ಏನಕ್ಕೋ ಬುಕ್ ಮಾಡಿ ಎಲ್ಲ ಎಲ್ಲ ಫುಲ್ ಅಲ್ಲಿ ಪ್ಯಾಕೇಜ್ ಟ್ರಿಪ್ ಎಲ್ಲದು ಮಾಡ್ಕೊಂಡಿದ್ವಿ.
ಬುಕ್ ಮಾಡಿಬಿಟ್ಟಿದ್ರೆ ಎಲ್ಲ?
ಆಫ್ಟರ್ that ಎಲ್ಲದನ್ನು ಕ್ಯಾನ್ಸಲ್ ಮಾಡ್ಕೊಂಡ್ವಿ ನಾವು.
ಹಾಂ ಹಾಂ,
ಏನಕ್ಕೆ ಮನೇಲೂ ಸುಮ್ಮನೆ ಟೆನ್ಷನ್ ಆಗ್ತಾರೆ, ಭಯ ಎಲ್ಲ, ಅಲ್ಲಿ ವಾತಾವರಣನೂ ಸರಿ ಇಲ್ಲಲ್ಲ.
ಭಯ.
ಸೊ ಹಾಗಾಗಿ ಹೋಗಿ ಎಂಜಾಯ್ ಮಾಡಿದವರು ಇದ್ದಾರೆ, ಏನಕ್ಕೆ ರಿಸ್ಕ್ ತೊಗೊಳೋದು ಅಂತ ಹೇಳಿ ನಾವು ಕ್ಯಾನ್ಸಲ್ ಮಾಡಿದ್ವಿ.
ಮುಂದೆಲ್ಲಾರು ಹೋಗ್ಬೇಕು ಅಂತ ಆಸೆ ಇದೆಯಾ ನಿಮಗೆ?
ಇದೆ, ಅದು ನಮ್ಮ ದೇಶದ್ದು ಭಾಗ ಅಲ್ವಾ, ನನ್ಗೆ ಹೋಗ್ಲೇಬೇಕು ಅಂತ ಆಸೆ ಇದೆ, ಹೋಗ್ತೀನಿ.
ಅಲ್ಲ, ಈ ಘಟನೆ ನಡೆದ್ಮೇಲೆ ಹೋಗ್ಬೇಕು ಅಂತ ಆಸೆ ಇದೆಯಾ?
ಅಲ್ಲ, ಹೋಗೋಣ, ಯಾಕಂದ್ರೆ ನಮ್ಮ modi ಅವರು ಫುಲ್ ಎಲ್ಲ ಪ್ರೊಟೆಕ್ಷನ್ ಮಾಡ್ತಾರೆ. ಇವಾಗಿಲ್ಲ ಅಂದ್ರೂ ಒಂದು ಫ್ಯೂ ಮಂತ್ಸ್ ಆಗಿ ಮೇಲೆ ಹೋಗ್ಬೇಕು.
ಅಲ್ಲ, ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿ ಆಪರೇಷನ್ ಸಿಂಧೂರ ಅಂತ ಸ್ಟಾರ್ಟ್ ಮಾಡಿದ್ದಾರೆ ಇವಾಗೆಲ್ಲ.
ಸ್ಟಾರ್ಟ್ ಮಾಡಿದ್ದಾರೆ ಎಲ್ಲದನ್ನು. ಸ್ವಲ್ಪ ಇವಾಗ ವಾತಾವರಣ ಸರಿ ಇಲ್ದಾಗ ಹೋಗೋದು ರಿಸ್ಕ್. ಸುಮ್ ಹೋಗೋಣ, ನಾವು ಒಂದ್ ಸ್ವಲ್ಪ ಒಂದ್ 6 ಮಂತ್ಸ್ ತಿಳಿ ಆಗ್ಲಿ ಎಲ್ಲದನ್ನು, ಹೋಗೋಣ ಆಮೇಲೆ.
ಮೇಡಮ್,
ಅದು ನಮ್ಮ ದೇಶದ ಒಂದು ಇದು ಅಲ್ವಾ. ಎಲ್ಲ
ಇಂಥ ಅಮಾಯಕರನ್ನ ಅಂದ್ರೆ ಸಾಮಾನ್ಯ ಜನಗಳನ್ನ ಈ ರೀತಿ ಸಾಯಿಸ್ತಾರೆ, ಏಕಾಏಕಿ ಸಾಯಿಸ್ತಾರೆ ಅಂದ್ರೆ ಅಂತ ಉಗ್ರಗಾಮಿಗಳನ್ನ ಏನ್ ಮಾಡ್ಬೇಕು?
ನಿಜ. ಎಲ್ಲ ಅವ್ರು ಎಲ್ಲಿದ್ದಾರೋ ಅಲ್ಲಿಗೆ ಹೋಗಿ ಹೊಡಿಬೇಕು. ಲಾಸ್ಟ್ ಟೈಮು ಒಂದು modi ಅವ್ರು ಮಾಡಿದ್ರಲ್ಲ, ಅದೇ ತರಾನೇ ಈ ಸರಿನೂ ಏರ್ ಸ್ಟ್ರೈಕ್ ಮಾಡಿ ಅವ್ರು ಎಲ್ಲಿದ್ದಾರೋ ಹೋಗಿ ಅವ್ರದ್ದೆಲ್ಲ ಫುಲ್ ಕ್ಲೋಸ್ ಮಾಡಬೇಕು. ಯಾಕಂದ್ರೆ ಅವರು ಹೋಗಿ ಓನ್ಲಿ ಹಸ್ಬೆಂಡ್ಸ್ನ ಟಾರ್ಗೆಟ್ ಮಾಡಿ ಅಲ್ಲ, what ever, ಅದು ಎಷ್ಟು ನೋವು ಇಡೀ ಫ್ಯಾಮಿಲಿಗೆ, ಇಡೀ ದೇಶಕ್ಕೇನೆ ತುಂಬಾನೇ ಆಘಾತ ಆಗಿದೆ ಫುಲ್ಲು ಆ ವಿಷಯದಿಂದ.
ಈಗ ನೀವು ಒಬ್ರು ಹೆಣ್ಮಕ್ಳಾಗಿದ್ದೀರಾ ಮೇಡಮ್. ಈಗ ನಮ್ಮ ಕರ್ನಾಟಕದಲ್ಲೇ 3 ಜನ ಹೆಣ್ಮಕ್ಳು ಗಂಡಂದಿರನ್ನ ಕಳ್ಕೊಂಡಿದ್ದಾರೆ. ಈಗ ಇವರು ಮನುಷ್ಯತ್ವ ಮೀರಿ ಈ ಥರ ಕೆಲಸ ಮಾಡ್ತಿದ್ದಾರೆ. ಮನುಷ್ಯತ್ವಕ್ಕಿಂತ ಹೆಚ್ಚಾಗಿ ಕಳ್ಕೊಂಡಿರೋ ಜೀವ ಸಂಕಟ ಯಾರಿಗೂ ಗೊತ್ತಾಗಲ್ಲ. ಅದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಅದೇ ಫುಲ್ ಬೇಜಾರಾಗುತ್ತೆ. ಅವ್ರು ಈ ತರ ಮಾಡ್ಬಾರ್ದಾಗಿತ್ತು. ಯಾರದೇ ಆಗ್ಲಿ ಒಂದ್ ಲೈಫ್ ಅನ್ನೋದು ಇರುತ್ತೆ, ಜೀವ ಅದು. ಅದನ್ನ ಅಷ್ಟು ಏನು ಒಂದ್ ನಿಮಿಷನೂ ಯೋಚನೆ ಮಾಡ್ಲಿದ್ದಂಗೆ ಹೆಡ್ಡಿಗೆ ಸ್ಪಾಟ್ ಮಾಡಿ ಹೊಡೆದಿದ್ದಾರೆ ಅಂದ್ರೆ ತುಂಬಾನೇ ಬೇಜಾರಾಗುತ್ತೆ. ಆದ್ರೂ ಅದ್ ಮಾಡಿದ ತಪ್ಪು, ಅವ್ರನ್ನ ಬಿಡ್ಬಾರ್ದು.
ಬಿಡಬಾರ್ದು ಅಂತ.
ಹೌದು, ಬಿಡ್ಬಾರ್ದು.
ಆಗ್ತಾನೆ ಮದುವೆ ಆಗಿ ಒಂದು ಹನಿಮೂನ್ ಟ್ರಿಪ್ ಥರ ಹೋಗಿರ್ತಾರೆ, ಅವ್ರನ್ನ ಹಿಂಗೆ ಈ ಥರ ಬರ್ಬರವಾಗಿ ಹತ್ಯೆ ಮಾಡ್ತಾರೆ.
ಅದೇ ಯಾರನ್ನೇ ಆಗ್ಲಿ, ಅವ್ರನ್ನೇ ಇವ್ರನ್ನೇ ಅಂತ ಅಲ್ಲ, ಈ ತರ ಮಾಡ್ದವ್ರನ್ನ ಯಾರನ್ನೂ ಬಿಡ್ಬಾರ್ದು, ಏನೇ ಆಗ್ಲಿ. ಇದಕ್ಕೇನಾದ್ರೂ ಒಂದ್ ತಗೊಳ್ಳೇಬೇಕು ಆಕ್ಷನ್, ಪ್ರತೀಕಾರ ತಗೊಳ್ಳೇಬೇಕು.
ಪ್ರತೀಕಾರ.
ಈಗ ಮೇಡಮ್, ಇದಕ್ಕೆ ಆಪರೇಷನ್ ಸಿಂಧೂರ ಅಂತ ಹೆಸರಿಟ್ಟಿದ್ದಾರೆ. ಇದು ಹೇಗೆ ಅನ್ಸುತ್ತೆ? ಒಂದು ಸಿಂಧೂರಕ್ಕೆ ಬೆಲೆ ಕೊಡೋ ತರ ಇರುತ್ತೆ.
ಹೌದು, ನಿಜ. ಒಬ್ರದ್ದು ಸಿಂಧೂರ ಅಂದ್ರೆ ಅದೇನೋ ಎಲ್ಲಾ ಹೆಣ್ಮಕ್ಳಿಗೂ ಅದೊಂಥರ ಮೂಮೆಂಟ್ ಆಗ್ಲಿ, ಏನೇ ಆಗ್ಲಿ, ಒಂಥರ ಅದ್ ಮದ್ವೆ ಆಗೋ ಟೈಮಲ್ಲಾಗ್ಲಿ ಏನಾದ್ರೂ ಆಗ್ಲಿ, ಒಂದ್ ಸಿಂಧೂರಕ್ಕೊಂದ್ ಬೆಲೆ ಇದೆ. ಆ ಸಿಂಧೂರಕ್ ಒಂದ್ ಬೆಲೆ ಕಟ್ಲೇಬೇಕು.
ಅಂದ್ರೆ ಯಾರೆಲ್ಲ ನಮ್ಮ ಹೆಣ್ಮಕ್ಳು ಸಿಂಧೂರನ ಕಳ್ಕೊಂಡಿದ್ದಾರೆ ಅವ್ರಿಗೆ.
ಹೌದು, ಅದಕ್ ಬೆಲೆ ಕಟ್ಲೇಬೇಕು ನಾವು. ಹಾಗೆ.
ಈಗ ಸಿಂಧೂರ ಕಳ್ಕೊಂಡವ್ರ ಹೆಸರಲ್ಲೇ ಸಿಂಧೂರದ ಒಂದು ಸ್ಟ್ರೈಕ್ ಮಾಡಿದ್ರು.
ಹೌದು, ಸಿಂಧೂರ ಕಳ್ಕೊಂಡವ್ರ ಹೆಸರಲ್ಲಿ ನೆಕ್ಸ್ಟ್ ಕಳ್ಕೊಳ್ಳಬಾರ್ದು. ಆತ ಅಲ್ಲಿಗೆ ಹೋದವರು ಏನಾದ್ರು ಆಗಿರ್ಲಿ, ಅಲ್ಲಿ ನೆಕ್ಸ್ಟ್ ಹೋಗ್ತಾರೆ. ಎಲ್ಲಿ ಎನಿವೇರ್ ಇನ್ ಇಂಡಿಯಾ ಎಲ್ಲಾದ್ರೂ ಹೋಗ್ಲಿ, ಎನಿವೇರ್ ಇನ್ the world, ಕಳ್ಕೊಬಾರ್ದು. ಯಾರು ಯಾರ್ದು ಕಳ್ಕೊಳೋದ್ ಬೇಡ. ಸೊ ಹಾಗಾಗಿ ಇದಕ್ಕೆ ಪ್ರತೀಕಾರ ಒಂದ್ ಬೇಕೇ ಬೇಕು, ತಗೊಳ್ಳೇಬೇಕು.
ಈಗ ಮನುಷ್ಯ ಮನುಷ್ಯನ ನಡುವೆ ಇರಬೇಕಾದಂತ ಒಂದು ಮಾನವೀಯತೆ, ಮನುಷ್ಯತ್ವ ಅನ್ನೋದು ಮರೀಚಿಕೆ ಆಗ್ತಾ ಇದೆ. ಇದಕ್ಕೆ ಕಾರಣ ಏನ್ ಮೇಡಮ್?
ನಾವು ಬೆಳ್ದ್ ಬಂದದ್ದು ವಾತಾವರಣ, ಸಂಸ್ಕೃತಿ, ನಾವ್ ಹೇಗ್ ಹೇಳ್ಕೊಡ್ತೀವಿ ಮಕ್ಳಿಗೆ, ನಾವ್ ಹೇಗೆ ಟೀಚ್ ಮಾಡ್ತೀವಿ ಅನ್ನೋದನ್ನ ತುಂಬಾ ಇಂಪಾರ್ಟೆಂಟ್. ಅದು ಕ್ರೂರತ್ವದಿಂದ ಬೆಳ್ಸೋರ್ಗೆ ಅದು ಆ ಲೈನಿಗೆ ಹೋಗ್ಬಿಡ್ತಾರೆ. ನಾವ್ ಹೇಗೆ ಒಬ್ರ ಜೊತೆ ಬೆರಿಬೇಕು, ಮಾತಾಡೋದಾಗ್ಲಿ, ದೊಡ್ಡೋರಿಗೆ ಬೆಲೆ ಕೊಡೋದಾಗ್ಲಿ, ಏನಾದ್ರೂ ಆಗಿರ್ಲಿ, what ever, ಒಂದ್ ರೆಸ್ಪೆಕ್ಟ್ಫುಲ್ ಆಗಿರ್ಬೇಕು.
ಮೇಡಮ್, ನಮ್ಮಲ್ಲೇ ಕೆಲವರು ಬೇರೆ ದೇಶಕ್ಕೆ ಸಪೋರ್ಟ್ ಮಾಡೋರು ಕೂಡ ಇದ್ದಾರೆ.
ಹೌದು, ಇದಾರೆ, ನೋಡ್ತಾ ಇದ್ದೀನಿ.
ಅವ್ರಿಗೇನ್ ಹೇಳ್ತೀರಾ?
ಅವರು ಅದೇನು ಇಲ್ಲಿ ನಮ್ಮ ನೆಲದ ಗಾಳಿ, ಮಣ್ಣು, ಊಟ ಎಲ್ಲ ತಿಂದು, ಈ ನೀರ್ ಕುಡ್ದು ಈ ತರ ಬೇರೆಯವ್ರಿಗೆ ಸಪೋರ್ಟ್ ಮಾಡೋದು ಸರಿಯಲ್ಲ. ಅವ್ರಿಗೆ ಅಷ್ಟಕ್ಕೊಂದು ಆಸೆ ಇದ್ರೆ ಹೋಗ್ಬೇಕು ಅವ್ರವ್ರ ಜಾಗಕ್ಕೆ. ಇಲ್ಲಿ ಇರೋದ್ರಲ್ಲಿ ಅರ್ಥ ಇಲ್ಲ ಅವ್ರುಗಳು.